ಮಾನ್ವಿ ಪಟ್ಟಣದ ಗಂಗಾಮತ ಸಮಾಜದ ಸಮುದಾಯ ಭವನದಲ್ಲಿ ಯುವ ಘಟಕದ ಅಧ್ಯಕ್ಷ ಟೈಲರ್ ಮೌನೇಶ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಮೌಲಪ್ಪ ಹಾಗೂ ಗೆಳೆಯರ ಬಳಗ ಹೊರತಂದ 2026 ಕ್ಯಾಲೆಂಡರ್ ಅನ್ನ ಗಂಗಾಮತ ಸಮಾಜದ ರಾಯಚೂರು ಜಿಲ್ಲಾಧ್ಯಕ್ಷ ಶಾಂತಪ್ಪ ಬಿಡುಗಡೆ ಮಾಡಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಗಂಗಾಮತ ಸಮಾಜದ ಸಂಖ್ಯೆ ಜಾಸ್ತಿ ಇದೆ. ಸಮಾಜದ ಹಿರಿಯರು ಒಂದುಗೂಡಿ ಹಳ್ಳಿಯಲ್ಲಿ ಗಂಗಾಮತ ಸಮಾಜವನ್ನ ಬೆಳೆಸೋದ್ರ ಜಾಗೃತಿ ಮೂಡಿಸಬೇಕು ಎಂದಿದ್ದಾರೆ. ಯುವ ಘಟಕದ ಅಧ್ಯಕ್ಷ ಮೌನೇಶ್ ಮತ್ತು ಪ್ರಧಾನ ಕಾರ್ಯದರ್ಶಿ ಮೌಲಪ್ಪ ಅವರು ಮುತುವರ್ಜಿ ವಹಿಸಿ 2026 ಕ್ಯಾಲೆಂಡರ್ ತಯಾರು ಮಾಡಿದ್ದಾರೆ. ಅಂದ್ರೆ ಅವರಲ್ಲಿ ಇರುವ ಕಾಳಜಿಯನ್ನ ನಮ್ಮ ಸಮಾಜದವರು ಅರಿತುಕೊಂಡು ಯುವಕರಿಗೆ ಪ್ರೋತ್ಸಾಹ ಕೊಡಬೇಕು ಎಂದಿದ್ದಾರೆ.
ಕಾರ್ಯಕ್ರಮ ಪ್ರಯತ್ನ ಪಟ್ಟಿರ್ತೀವಿ ಹೀಗೇಳಿ. ಮತ್ತು ಅದೇ ರೀತಿಯಾಗಿ ನದಿ ಪಾತ್ರದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಜನರು ಭಾಳ ಶೈಕ್ಷಣಿಕವಾಗಿ ಹಿಂದಿದ್ದಾರೆ. ಪುಟ್ಟಿ ನಡೆಸೋದು ಮತ್ತು ದೋಣಿ ಎಳೆಯೋದು, ಬಲೆ ಎಳೆಯೋದು. ಅದೇ ರೀತಿಯಾಗಿ ನಮ್ಮ ಜನಗಳು ಮುಂದೆ ಬರಬೇಕಂದ್ರೆ ನಮ್ಮಲ್ಲಿ ಶೈಕ್ಷಣಿಕ ಕೊರತೆ ಇದೆ. ಸಂಘಟನೆ ಮತ್ತು ಮೂಲಭೂತ ಹಕ್ಕುಗಳನ್ನು ಪಡೆಯಲು ನಾವೆಲ್ಲರೂ ಸಮಾಜದಿಂದ ಒಗ್ಗೂಡಿ ಮುಂದುವರಿಯಬೇಕೆಂದು ವಿನಂತಿ.